ನಿಮ್ದ ನಿಮ್ದ ಅಲ್ಲ, ಹೌದಾ?
ಹ್ಮ್ ಇಲ್ಲ ಇಲ್ಲ ನಮ್ದಲ್ಲ.
ಏನು ಹೇಳ್ತಾವ್ರು?
ಅವ್ರು ನಲ್ವತ್ತು ಸಾವಿರ ವ್ಯಾಪಾರ, ಇಪ್ಪತ್ತು ಸಾವಿರ ಕೇಳ್ತಾವ್ರಿ.
ನಲವತ್ತು ಸಾವಿರನ ಎಷ್ಟು ಕಾಯಿಗೆ?
ಐನೂರು ಕಾಯಿ.
ಐನೂರು ಕಾಯಿ.
ಹ್ಞೂ, ಐನೂರು ಕಾಯಿ.
ಐನೂರು ಕಾಯಿಗೆ ನಲವತ್ತು ಸಾವಿರ.
ನಲ್ವತ್ತು ಸಾವಿರ ವ್ಯಾಪಾರ, ಇಪ್ಪತ್ತು ಸಾವಿರ ಕೇಳ್ತಾವ್ರಿ.
ಹಾಂ ಹಾಂ. ಅಲ್ಲ, ಐನೂರು ಕಾಯಿ ಮಡಿಕೊಂಡ್ರಲ್ಲ ಅದೇ ಹೇಳ್ರಿ.
ಈಗ ಹಿಂಗೆ ಮಾರ್ಕ್ ಹತ್ತು ಇಪ್ಪತ್ತು ಒಂದು ಮರದವಲ್ಲ, ಒಂದು ಮೂವತ್ತು ಮರದವ ಇವು.
ಹಂಗೆ ಹಂಗೆ. ಹಾಂ ಹಾಂ, ಅಲ್ವಾ?
ಹಾ, ಒಂದು ಮರದ ಈ ಕಾಯಿ ಎಲ್ಲಿ ಬರ್ತಾವ ಈ ಕಾಲದಾಗೆ?
ಅದೇ ಅದೇ ಹೇಳಿ ಅದೇ ಹೇಳಿದ್ ನೋಡಿದ್ರೆ.
ಈಗ ಸೀಸನ್ ಇಲ್ಲ. ಹಾ, ಒಂದು ಮರದಾಗ ಇಪ್ಪತ್ತು ಹತ್ತು ಎಲ್ಲ ಹಿಂಗೆ ಕೂಡಿಕ್ಯವ್ರಿ.
ಓ, ನಿಮ್ದ ನಿಮ್ದ ಯಜಮಾನ್ರೆ ಅಲ್ವಾ?
ಅವ್ರದೇ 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 ಅವ್ರದೇ.
ಹೌದಾ? ಐನೂರು ಕಾಯಿಗೆ ಎಷ್ಟು ಹೇಳಿದವರು? ಐನೂರು ಕಾಯಿಗೆ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ.
ಯಾವ ಕಲರ್ ಬರುತ್ತೆ ಇದು?
ಇದು ಬಿಸ್ಕೆಟ್ ಕಲರ್ ಬರುತ್ತೆ.
ಬಿಸ್ಕೆಟ್ ಬರುತ್ತಲ್ವ? ಸ್ನೇಹಿತರೆ, ಈ ವರ್ಷದ ಸೀಸನ್ ಕಡಿಮೆ ಆಗ್ತಾ ಬರ್ತಾ ಇದೆ. ಹಲಸಿನ ಹಣ್ಣು ಕಾಯಿ ಕಡಿಮೆ ಆಗ್ತಾ ಬರ್ತಾ ಇದೆ. ಒಂದು ಅಂದಾಜಿನ ಪ್ರಕಾರ ಒಂದು ಎರಡು ಮೂರು ವಾರ ಬರಬಹುದು. Cheluru A P M C ಯಾರ್ಡಲ್ಲಿ ಹಲಸಿನ ಮಾರುಕಟ್ಟೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐವತ್ತು ವರ್ಷಗಳಿಂದಲೂ ಈ ಚೇಳೂರು ಮಾರ್ಕೆಟಲ್ಲಿ ಹಲಸು ಸಂತೆ ನಡೀತಾ ಬರ್ತಾ ಇದೆ.
ಹನ್ನೆರಡು ಅಲ್ಲ ಹನ್ನೆರಡು ಅಲ್ಲ ಆಡಿದ್ದೀನಿ ನಾಳೆ ಒಂದೇ ಹೊಡಿ ಗಾಡಿ ಗಾಡಿ ಏ ಬಿಡತ್ತ ಹೊಡಿ ಗಾಡಿ ಹೊಡಿ ಗಾಡಿ.
ಯಜಮಾನ್ರೆ ನಿಮ್ದ? ಯಜಮಾನ್ರೆ ನಿಮ್ದ? ನಿಮ್ದ ನಿಮ್ದೇನಾ?
ನಮ್ದು ನಮ್ದು
ಏನು ಬೆಲೆ ಕಟ್ಟಿದ್ದೀರಾ?
ಹನ್ನೊಂದು ಸಾವಿರಕ್ಕೆ ಆಗಿದೆ ಅಣ್ಣ.
ಹನ್ನೊಂದು ಸಾವಿರನಾ?
ಹ್ಞೂ, ತೊಂಬತ್ತು ಕಾಯಿ.
ಎಷ್ಟು ಕಾಯಿಗೆ? ತೊಂಬತ್ತು ಕಾಯಿಗೆ. ಆಯ್ತಾ?
ಹ್ಞೂ, ಆಯ್ತು.
ಏನು ಬಿಸ್ಕತ್ ಕಲರಾ?
ಹಾಂ,
ನಿಮ್ಮ ಹೆಸರು?
ಸಮೀರ್ ಅಂತ.
ಸಮೀರ್ ಅಂತ. ಯಾವ ಊರು ಸರ್?
ಸರ್, ನಮ್ಮದು ಕಲ್ಲು ಕ್ರಾಸ್.
ಕಲ್ಲೂರು ಕಾಸು. ಅಲ್ಲಿಂದ ಬಂದ್ರ? ಇನ್ನೊಂದು ಎರಡು ವಾರ ಬರುತ್ತಲ್ವಾ?
ಹೌದು, ಇನ್ನೊಂದು ಎರಡು ವಾರ.
ಹ್ಞೂ ಹ್ಞೂ
ಏನು ಎಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ ನೀವು?
ಕೊಡ ಗಾಡಿ
ಹ್ಞೂ
ಯಾಕೆ?
ಏ ಹೊಡಿ ಗಾಡಿ.
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್
ಅಯ್ಯ ಗಾಡಿ ಅಲ್ಲೇ ಕೇಳು.
ಎಲ್ಲಿ ಸರ್?
ಆಗ ಅಲ್ಲಿ ಸಾ ಆ ಗಾಡಿ ಐತಿ ನೋಡಿ.
ಚಾನಲ್ ಇದೆ.
ಜೀತೋನಾ?
ಹಾ ಗೀತಾ
ಹೆಸರು ಸರ್ ನಿಮ್ದು?
ಹಾಂ, indian jackfruit ಅಂತ.
ಹೆಸರು? ಮಿಠಾಯಿ.
ಸ್ವಲ್ಪ ಇಟ್ಟು.
ಏಳು ಸಾವಿರ ರೂಪಾಯಿ, ಸಾತ್ ಹಜಾರ್ ರೂಪಾಯಿ, ಏಳು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ, ಏಳು ಸಾವಿರ ಒಂದು ಸಾರಿ, ಏಳು ಸಾವಿರ ಒಂದು ಸಾರಿ, ಏಳು ಸಾವಿರ ಒಂದು ಸಾರಿ, ಸಾತ್ ಹಜಾರ್ ರೂಪಾಯಿ, ಏಳು ಸಾವಿರ ಸಾತ್ ಹಜಾರ್ ರೂಪಾಯಿ, ನಲವತ್ತಲ್ಲ ಒಂಬತ್ತು ಕಾಯಿ, ಏಳು ಸಾವಿರ ನೂರು ರೂಪಾಯಿ, ಏಳು ಸಾವಿರ ನೂರು, ಏಳು ಸಾವಿರ ನೂರು ಒಂದು ಸಾರಿ, ಏಳು ಸಾವಿರ ನೂರು ಒಂದು ಸಾರಿ, ಏಳು ಸಾವಿರದ ಇನ್ನೂರು, ಏಳು ಸಾವಿರದ ಇನ್ನೂರು ರೂಪಾಯಿ, ಏಳು ಸಾವಿರದ ಇನ್ನೂರು, ಏಳು ಸಾವಿರದ ಇನ್ನೂರು ರೂಪಾಯಿ, ಏಳು ಸಾವಿರದ ಇನ್ನೂರು ಒಂದು ಸಾರಿ, ಏಳು ಸಾವಿರದ ಇನ್ನೂರು, ಮುನ್ನೂರು, ಏಳು ಸಾವಿರ ಮುನ್ನೂರು, ಏಳು ಸಾವಿರ ಮುನ್ನೂರು, ಏಳು ಸಾವಿರ ಮುನ್ನೂರು, ಏಳು ಸಾವಿರ ಮುನ್ನೂರು, ಸಾತ್ ಹಜಾರ್ ತೀನ್ ಸೌ, ಏಳು ಸಾವಿರ ಮುನ್ನೂರು ಒಂದು ಸಾರಿ, ಏಳು ಸಾವಿರ ಮುನ್ನೂರು ಎರಡು ಸಾರಿ, ಏಳು ಸಾವಿರ ಮುನ್ನೂರು ಎರಡು ಸಾರಿ, ಸಾತ್ ಹಜಾರ್ ತೀನ್ ಸೌ ಒಂದು ಸಾರಿ, ಎರಡು ಸಾರಿ, ಏಳು ಸಾವಿರ ಮುನ್ನೂರು ಎರಡು ಸಾರಿ, ಸಾತ್ ಹಜಾರ್ ತೀನ್ ಸೌ ಎರಡು ಸಾರಿ, ಏಳು ಸಾವಿರ ಮುನ್ನೂರು ಎರಡು ಸಾರಿ, ಸಾತ್ ಹಜಾರ್ ತೀನ್ ಸೌ, ಏಳು ಸಾವಿರದ ಮುನ್ನೂರು, ಏಳು ಮೂರು, ಏಳು ಮೂರು,
ಎಷ್ಟು ಕಾಯಿ ಇದು?
ಏಳು ಸಾವಿರದ ಐನೂರು ಒಂದು ಸಾರಿ, ಏಳು ಸಾವಿರದ ಐನೂರು ಎರಡು ಸಾರಿ, ಏಳು ಸಾವಿರದ ಐನೂರು ರೂಪಾಯಿ, ಸಾಡೆ ಗ್ಯಾರ, ಸಾಡೆ ಸಾತು ಒಂದು ಸಾರಿ, ಏಳು ಸಾವಿರದ ಐನೂರು ರೂಪಾಯಿ, ಏಳು ಸಾವಿರದ ಐನೂರು ರೂಪಾಯಿ, ಏಳು ಸಾವಿರದ ಐನೂರು ಒಂದು ಸಾರಿ, ಏಳು ಸಾವಿರದ ಐನೂರು ಎರಡು ಸಾರಿ, ಏಳು ಸಾವಿರದ ಐನೂರು ಎರಡು ಸಾರಿ, ಏಳು ಸಾವಿರದ
ಹ್ಞೂ,
ಹೋಗಂದ್ ಹಿಡ್ಕೊಳಪ್ಪ, ಒಳ್ಳೆ ಟಿ ಇದ್ರಾಗ ಬಂದಿದ್ಯಾ ಮೊಬೈಲಾಗೆ.
ಐನೂರು ಎರಡೂವರೆ ಸಾರಿ, ಏಳು ಸಾವಿರದ ಐನೂರು ರೂಪಾಯಿ, ಏಳು ಸಾವಿರದ ಐನೂರು ರೂಪಾಯಿ, ಎರಡು ಮುಕ್ಕಾಲು ಸಾರಿ, ಏಳು ಸಾವಿರದ ಐನೂರು ರೂಪಾಯಿ, ಏಳು ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರ ಏಳು ಸಾವಿರದ ಐನೂರು. ಏನಪ್ಪ ಆಗುತ್ತೇನ ಅಣ್ಣ?
ಎಷ್ಟು ಕಾಯಿ ಹೆಂಗಣ್ಣ? ಎಷ್ಟು ಕಾಯಿಗೆ?
ಅದು ತೊಂಬತ್ತು ಕಾಯಿ.
ತೊಂಬತ್ತು ಕಾಯಿಗೆ.
ಹಾಂ.
ತೊಂಬತ್ತೈದು ಏಳು లేదు.
ಹ್ಞೂ ಹ್ಞೂ ಹ್ಞೂ
ಕಾಯೇ ಸಿಕ್ಕಲ್ಲ ಗಂಗಣ್ಣ, ಏನ್ ತಿಳ್ಕೊಂಬಿಟ್ಟಿದ್ಯಾ? ಟಂಪ ತಗೊಂಡೋಗಿ ಸುಮ್ಕೂರು ಇವತ್ತು ಬರೇ ಟಂಪ್ಗಳಿವ್ರು.
ಇನ್ನೊಂದು ಎರಡು ವಾರ ಬರುತ್ತಾ?
ಸರ್ ಇನ್ನೊಂದು ವಾರ ಬಂದು ಹೆಚ್ಚು ಸರ್.
ಹೌದಾ? ಅಲ್ಲ, ನಾವು ಮುಂದಿನ ವಾರ, ಅಲ್ಲ ಅಲ್ಲ ಮುಂದಿನ ವಾರ ಬರಬೇಕೋ ಬೇಡವಾ ಅಂತೇಳಿ.
ಅಯ್ಯ, ಒಂದೇ ಎರಡು ಬಂದ್ರೆ ಏನ್ ಮಾಡ್ತೀಯ?
ಹ್ಞೂ ಹಾಂ, ನಾನು ಇವತ್ತು ಗಣಸಿಗೆ ಹೋಗ್ಬೇಕಾಗಿತ್ತು. ಗಣಸಿ ಪ್ರೋಗ್ರಾಮ್ನ ಕ್ಯಾನ್ಸಲ್ ಮಾಡಿ ತುಮಕೂರಲ್ವಾ, ಹತ್ರ ಬಂದ್ಬಿಟ್ಟೆ ನಾನು.
ಇನ್ನು ಕೂಳೆಕಾಯಿ ಕಂಡ ಕಾಣುತ್ತಲ್ಲ ಲಾಸ್ಟ್ ಇದು, ಪರವಾಗಿಲ್ಲ.
ಏ ಇಲ್ಲ ಸರ್, ಪರವಾಗಿಲ್ಲ, ಸೈಜ್ ಇದೆ, ಸೈಜ್ ಐತೆ ನೋಡ್ರಿ.
ಹೌದಾ?
ಎಷ್ಟು ದಿನ ಬೇಕು ಸೈಜು?
ಹ್ಞೂ ಹ್ಞೂ
ಲಾಸ್ಟ್ ನೋಡಿ ಈ ಸೈಜ್ ನೋಡ್ರಿ, ಚೆನ್ನಾಗಿದೆ ಸೈಜು.
ಹ್ಞೂ
ಅವಿನ್ನೂ ಸ್ವಲ್ಪ ಸಣ್ಣ ಅವೆ ಇವೆಲ್ಲ ಇವೆಲ್ಲ ಸೆಲೆಕ್ಷನ್ ಕಾಯಿಗಳು ಇವೆಲ್ಲ. ಇವು ಈ ಫಸ್ಟ್ ಸೆಕೆಂಡು ಅಂತ ಡಿವೈಡ್ ಮಾಡ್ತಾರಲ್ಲ, ಹಂಗೆ ಮಾಡಿ ಇಕ್ಕವ್ರೆ.
ಹ್ಞೂ ಹ್ಞೂ ಕೆಂಪು ತೊಳೆ ಇಲ್ಲ ಅಲ್ವಾ ಇವೆಲ್ಲ? ಕೆಂಪು ತೊಳೆ ಇಲ್ಲ.
ಕೆಂಪು ಆಯ್ತು ಸರ್, ಎಲ್ಲಿ ಕೆಂಪು ತೋಳೆ ಬಂದವೆ.
ಹೌದಾ? ನಿಮ್ಮವ ನಿಮ್ಮವ ಹ್ಞೂ ನಿಮ್ಮವ ಇದು ನಿಮ್ದ ಅಂದೆ. ಕನ್ನಡ ನೈ ಆತ.
हाँ, नहीं आता।
ಏ ಏ ಕಿಸಿಕಾಯಿ, ಏ ಕಿಸ್ಕಾಯಿ
ये इनका चले दो जने का।
ನಿಮ್ದ? ಸರ್ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಇಲ್ಲ, ಕಟ್ಟಿಲ್ಲ. ಅವ್ರು ಕೇಳ್ತಾವ್ರು ನೂರು ಕಾಯ, ನೂರು ಕಾಯಿ ಕೇಳ್ತಾವ್ರು ಅವರು.
ಹಾಂ, ನೂರು ಕಾಯಿನ? ನಿಮ್ದು ಬೆಲೆ ಎಷ್ಟು? ಬೆಲೆ ಎಷ್ಟು ನಿಮ್ಮದು?
ನಾವು ಮೂವತ್ತು ಸಾವಿರ ಹೇಳಿದ್ವಿ.
ಮೂವತ್ತು ಸಾವಿರ. ಎಷ್ಟು ಕಾಯಿಗೆ? ನೂರು ಕಾಯಿಗೆ. ಇದು ನೂರು ಕಾಯಿನಾ?
हाँ, सौ फनसा तीस हजार तीन सौ रुपये एक फनस।
ಹ್ಞೂ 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 ये ये सब भी सौ है क्या?
नहीं गिनना हो।
गिनना हो।
ऐसा? हाँ, ನೂರು ನೂರು.
हाँ, कौन है?
ಹಾಂ ಹ್ಞೂ ಹ್ಞೂ
मूर्ति उन्नीस हजार देता हूँ। ये
भाई सुनो जी, इज्जत देती मंदे, इज्जत देती उसे बोलता हूँ आपको मुश्किल बल्ले के यहाँ से एक तरफ से गिनना, वहाँ से यहाँ पे छोड़ना को मैं गिनना रहे तो दो सौ तीस में गिनती बा
हाँ
ಅಂದರೆ ನೂರು ಫಲ್ಲಿಗೆ
कितना पड़ता गैसा को
गायब को पड़ती बा।
फिर वो भी देखना, तो
ಇದು ನಿಮ್ಮವ?
ಇಲ್ಲ, ಅವ್ರದ್ದೇ.
ಹ್ಞೂ
आगे वाले का भी देखना,
सामने वाले का वो देखती हूँ, सामने वाले सामने का उसका भी देखना।
हाँ, सामने का भी देखना, आगे का भी देखना। हाँ, फिर
ಎಷ್ಟು ಹೇಳಿದ್ರು ನೂರು ಕಾಯಿಗೆ ಎಷ್ಟು?
ಮೂವತ್ತು
ಮೂವತ್ತು ಸಾವಿರನಾ? ಎಷ್ಟು ಕಾಯಿ ಇದಾವೆ? ಜಾಸ್ತಿ ಇದಾವ?
ಜಾಸ್ತಿ ಐತೆ ಸರ್,
ನೂ ಇದು ಎಲ್ಲ ನೂರು ಕಾಯಿ ಇದಾವ?
गल्ला चलता भाई,
ಇಲ್ಲಿ ಜಾಸ್ತಿ ಐತಿ.
ಯಾವುದೇ ಹೇಳಿದ್ದು ನೂರು ಕಾಯಿಗೆ ನೀವು ನೂರು ಕಾಯಿಗೆ ಎಷ್ಟು?
ನೂರು ಕಾಯಿ ಹೇಳಿದ್ವಿ ಅಷ್ಟೇ, ಮೂವತ್ತು ಸಾವಿರ ಹೇಳಿದ್ವಿ.
ಮೂವತ್ತು ಸಾವಿರನಾ?
क्या गिन लो मूर्ति।
ಎಲ್ಲ ಅದೇ ಕೆಂಪು ತೊಳೆನಾ?
ಇಲ್ಲ, ಎಲ್ಲ ಕಲರು.
ಕಲರ್ ಎಲ್ಲೋ ಕಲರ್. ಒಳ್ಳೆ ಕಾಯಿ ಬಂದತ್ತ ಅಲ್ವಾ?
ಹ್ಞೂ, ಅಲ್ಲಿ ಆರು ಕಾಯಿ ಇದೆ ನೋಡಿ ಸರ್, ಇಲ್ಲಿ ಆರು ಕಾಯಿ ಇದೆ.
ಹ್ಞೂ ಹಾಂ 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 ಇವು ನಿಮ್ಮವೇನಾ?
ಅವನು ಎಲ್ಲ ನಮ್ಮದೇ, ಫುಲ್ ಲಾಟ್ ಎಲ್ಲ ಐತೆ, ಅಲ್ಲೆಲ್ಲ ನಮ್ಮದೇ.
ಇದು ಹೌದಾ? ಅಂದರೆ ಹೌದಾ? ಅಂದರೆ ನೂರು ಕಾಯಿಗೆ ನೀವು ಮೂವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಮೂವತ್ತು ಸಾವಿರ ಹೇಳ್ತೀವಿ.
ಯಾವ ಯಜಮಾನ್ರೆ?
ನಮ್ಮದು ನನ್ನ ತಿಪಟೂರು ಸರ್, ತಿಪಟೂರು
ಹಾಂ, ತಿಪ್ಟೂರ್ ಹತ್ರನಾ? ಯಾವ ಊರು ತಿಪ್ಟೂರ್ ಹತ್ರ? ಯಾವ ಊರು?
ಅಲ್ಲೇ ಪಕ್ಕ ಕೈದಾಳ.
ಕೈದ. ಓಹೋ, ನಮ್ದು ಈಚಿನೂರು.
ಈಚನೂರ ಶಕನೀರು ಗೊಲ್ರಟ್ಟಿ, ಶಕನೀರು ಗೊಲ್ರಟ್ಟಿ.
ಹಾಂ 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 ಹೇಳಿ ಹೇಳಿ. ನಮ್ಮೂರ ಮೇಲೆ ಹೋಗ್ಬೇಕಲ್ಲ ನೀವು.
ಹ್ಞೂ, ನಾನು
ನಮ್ಮೂರ ಕೆರೆ ಕೋಡಿ ಬಿದ್ದರೆ ನಿಮ್ಮೂರ ನಿಮ್ಮೂರ ಕೆರೆಗೆ ಬರುತ್ತೆ ನೀರು.
ಹಾಂ
ದೊಡ್ಡ ಕೆರೆ ಅಲ್ವಾ ನಿಮ್ಮದು?
ಹಾಂ, ಮಲಘಾಟ.
ಅಲ್ಲಿಂದ ಮಲ್ಲಾಘಟ್ಟ ಹೋಗುತ್ತೆ ನಿಮ್ಮದು. ಹ್ಞೂ ಹ್ಞೂ ಅಲ್ಲಿಂದ ಇನ್ನೊಬ್ರು ಯಾರೋ ಬರ್ತಿದ್ರು ಕೈದಾಳದವ್ರೊಬ್ರು.
ಮಲ್ಲಘಟ್ಟ
ಹಾಂ ಹಾಂ.
ಹ್ಞೂ ಹ್ಞೂ ಹೆಂಗು ಇಟ್ಕೊಂಡಿದ್ರಲ್ಲ ಅದೇಳಿ.
ಹೌದು ಸರ್.
ಏ ನೀವು ಮಾರ್ತೀರಾ ಇಲ್ಲ ಹೊರಗಡೆ ತಗೊಂಬರ್ತೀರಾ?
ಇಲ್ಲ, ನಾವು ಡೈರೆಕ್ಟಾಗಿ ಕುಯ್ಕೊಂಬತ್ತೀವಿ ಸರ್ ತೋಟದಲ್ಲಿ.
ರೇಕು ಹೌದಾ?
ಹ್ಞೂ ಹ್ಞೂ ಕುಯ್ಕೊಂಡು ಇಲ್ಲಿ ತಗೊಂಡು ಮಾರ್ತೀವಿ.
ಹಳ್ಳಿ ಹಳ್ಳಿ ಮೇಲೆ ಹೋಗ್ತೀರಾ?
ಇನ್ನು ಹೊರ್ಗಡೆಗೂ ಹೋಗ್ತೀವಿ.
ಹೌದಲ್ಲ?
ಹ್ಞೂ ಬಳ್ಳಾರಿ ಹಿಂಗೆಲ್ಲ ಹೊಡಿತೀವಿ.
ಹೌದಾ? ಬಳ್ಳಾರಿ ಹೋಗ್ತೀರಾ?
ಹ್ಞೂ
ಬಳ್ಳಾರಿ ಯಾವಾಗ?
ಸೀಸನ್ ಇದ್ದಾಗ ಹೋಗ್ತೀವಿ ಸರ್.
ಹೌದಾ? ಫೋನ್ ನಂಬರ್ ಇದೆಯಾ ನಿಮ್ದು ಏನಾರ?
ಫೋನ್ ನಂಬರ್ ನಮ್ಮ ಹುಡುಗಂದು ಐತಿ.
ಹ್ಞೂ, ಸರಿ ಸರಿ. ಅಂದರೆ ನೂರು ಕಾಯಿಗೆ ಮೂವತ್ತು ಸಾವಿರ. ಹಾಂ, ಒಳ್ಳೆ ಕಾಯಿ ಇದಾವೆ.
भाई एक ही एक बात बोल रहा हूँ मैं, धंधा में कभी भी झूठ बोलता नहीं मैं, ऐसे पूछो। धंधा बरेले। ಮೂರು ಆರು ಏಳು ಕಾಯಿ, ಏಳು ಆರು ಕಾಯಿ. ये माल मेरे नहीं है, उसका माल बिका रहा हूँ मैं आपको। किसी भी मार्केट में किसी आदमी का मैं जिंदगी पैसा खाया नहीं, मेरा पैसा खुद दिया सारा
ಸರ್, ನಿಮ್ಮ ಹೆಸರು?
ಆನಂದ್ ಅಂತ.
लोग
ಆನಂದ್.
ಹ್ಞೂ
ಆನಂದ್ ಕೈದಾಳ.
उसे मैं पैसा दिया
ಹಾಂ.
ಹಾಂ.
नहीं, हमारा था नहीं। मैं अठारह को माल भेजे तो नहीं चौदह रुपये पटे तो पैसा कार से दे दिया बस है। पचास पर दो सौ गाड़ी भरेगा तो चालीस रुपये पैसा दिया मेरे को, मैं उसका पैसा काटो सबको बोल देते, मेरा पैसा किसको बोलेंगे बा?